ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಸೇಫಾಗಿ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಸ್ಯಾಟರ್ಡೆ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಂದರೆ ನಾಳೆ ಬೆಳಗ್ಗೆ 9:30ಗೆ ಆ ವಿಡಿಯೋ ಬರುತ್ತೆ. ಸೊ ಇವತ್ತು ಟಿಫನ್ಗೆ ಅಂತ ಹೇಳಿ ನನ್ನ ಮಗನಿಗೂ ರಜಾ ಇತ್ತು. ಆ್ಯಂಡ್ ಆಲ್ಸೋ ಇವತ್ತು ಕನ್ನಡ ರಾಜ್ಯೋತ್ಸವ. ಸೊ ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕೊನೆಯಲ್ಲಿ ನನ್ನ ಮಗ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಒಂದು ಸ್ಪೀಚ್ ನೀಟಾಗಿ ರೆಡಿಯಾಗಿ ಹೇಳಿರೋದು ಸಹ ವಿಡಿಯೋ ಮಾಡಿದ್ದೀನಿ. ಸೊ ಅದನ್ನು ಆ್ಯಡ್ ಮಾಡ್ತೀನಿ. ಸೊ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ ವಿಡಿಯೋಗೆ. ಆ್ಯಂಡ್ ಪರ್ಯಂತ್ಗೆ ಇನ್ನೂ ಚೆನ್ನಾಗಿ ಈ ರೀತಿ ಕನ್ನಡ ಮಾತಾಡೋದು ಕಲೀಲಿ ಅಂತ ಹೇಳಿ ವಿಶ್ ಮಾಡಿ. Because ನನ್ನ ಮಗ, ನಾವು ಮಾತಾಡೋದು ಕನ್ನಡನೇ ಆಗಿರ್ಬೋದು, ಆದರೆ ಸ್ಕೂಲಲ್ಲಿ ಮಾತಾಡೋ ಇಂಗ್ಲೀಷ್ ಅವ್ರ ಮೇಲೆ ಎಷ್ಟು ಪ್ರಭಾವ ಬೀರುತ್ತೆ ಅಂತ ಅಂದರೆ, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಅಂತ ಅಂದರೆ ಅವನು ಮಾತಾಡಬೇಕಾದ್ರೆ ಎಲ್ಲರಿಗೂ ಕನ್ನಡ ಸಮಥಿಂಗ್ ಏನೋ ಬೇರೆ ಥರನೇ ಮಾತಾಡ್ತಾ ಇದ್ದ. ಅಂದರೆ ನನಗೆ ಅವಾಗ ಅನ್ಸೋದು, ಕನ್ನಡದವರಾಗಿ ನಾವು ಕನ್ನಡನೇ ಮಾತಾಡೋದು ಕಲಿಸ್ಲಿಲ್ಲ ಅಂದರೆ ಹೇಗೆ ಅಂತ. ಸೊ ಅದು ಎಷ್ಟು ಸತಿ ಪ್ರಾಕ್ಟೀಸ್ ಮಾಡಿಸಿ ಅಷ್ಟು ಮುದ್ದಾಗಿ ಮಗು ಹೇಳಿದ್ದಾನೆ. ಸೊ ಅದನ್ನು ಶೇರ್ ಮಾಡ್ತೀನಿ ನೋಡಿ, ಓಕೆನಾ? ಸೊ ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ let's start the video. ಇವತ್ತು ಬೆಳಗ್ಗೆ ಟಿಫನ್ಗೆ ಎಲ್ಲರ ಫೇವ್ರೆಟ್, ನಮ್ಮ ಮನೇಲಿ ಮೂರೂ ಜನಕ್ಕೆ ರಜಾ ಇರುತ್ತೆ ಅಂತ ಅಂದರೆ ಮಾಡುವಂತಹ ಬ್ರೇಕ್ಫಾಸ್ಟ್ಗಳಲ್ಲಿ ಇದೂ ಒಂದು. ಆಮೇಲೆ ಯಾರೋ ಒಬ್ರು ಹೇಳಿದ್ರು ಕೂಡ ಬ್ರೇಕ್ಫಾಸ್ಟ್ಗೆ ಯಾರಾದರೂ ರೈಸ್ ತಿಂತಾರಾ ಅಂತ. ನಮ್ಮ ಕಡೆ ನಾವು ರೈಸ್ ತಿಂತೀವಿ, ಓಕೆ. ಬ್ರೇಕ್ಫಾಸ್ಟ್ಗೆ ಇಡ್ಲಿ, ದೋಸೆ, ರೈಸ್, ಚಿತ್ರಾನ್ನ, ಪಲಾವು, ವಾಂಗಿಬಾತ್ ಈ ರೀತಿ ಎಲ್ಲ ಮಾಡ್ತೀವಿ. ಒಂದೊಂದು ಕಡೆ ಒಂದೊಂದು ಪದ್ಧತಿ, ಅಂದರೆ ಒಂದೊಂದು ರೀತಿ ಆಚರಣೆ ಮಾಡ್ತೀವಿ. ಈಗ ನಾವು ಮೊನ್ನೆ ಪುಣೆ ಎಲ್ಲ ಹೋಗಿದ್ವಿ. ಸೊ ಬೆಳಗ್ಗೆ ಬೆಳಗ್ಗೆನೇ ಅವರು ಬೋಂಡ, ಸಮೋಸ ಇದನ್ನೇ ತಿಂತಾರೆ. ಆದರೆ ನಮ್ಮ ಕಡೆ ಬೆಳಗ್ಗೆ ಬೆಳಗ್ಗೆ ಯಾರಾದರೂ ಬೋಂಡ, ಸಮೋಸ ಎಲ್ಲನೂ ತಿಂತೀವಾ? ನಾವಂತೂ ಆ ಥರ ತಿನ್ನೋದಿಲ್ಲ. ಆಯಿಲಿ ಫುಡ್ ಏನಿದ್ರು ಈವ್ನಿಂಗ್ ಸ್ನ್ಯಾಕ್ಸ್ ಟೈಮ್ಗೆ ತಿಂತೀವಿ. ಹಾಗಂತ ಅವ್ರದ್ದು ತಪ್ಪು ಅಂತಲ್ಲ, ಅವರವರ ಒಂದು ಫುಡ್ ಲೈಫ್ ಸ್ಟೈಲ್ ಅದು. ಸೊ ಅದಕ್ಕೆ ಕಂಪ್ಯಾರಿಸನ್ ಎಲ್ಲೂ ನಾವು ಮಾಡ್ಕೋಬಾರ್ದು. ಸೊ ಬೆಳಗ್ಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಪಲಾವ್ ತಿನ್ನೋ ಮಜಾ ಹೆಂಗಿರುತ್ತೆ ಅದು ತಿಂದೋರ್ಗೆ ಗೊತ್ತು. ಸೊ ಯಾರೆಲ್ಲ ಪಲಾವ್ ಲವರ್ಸ್ ಇದ್ದೀರಾ ಕಮೆಂಟ್ ಮಾಡಿ. ಇವತ್ತು ಮಸಾಲೆ ಎಲ್ಲ ರುಬ್ಬಿ ಪಲಾವ್ ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನ್ರು ರಿಕ್ವೆಸ್ಟ್ ಮಾಡಿ, ಅಮ್ಮ ನೀನು ಮಸಾಲೆ ಎಲ್ಲ ರುಬ್ಬಿ ತರಕಾರಿ ಎಲ್ಲ ಹಾಕ್ತೀಯಲ್ಲ, ಸೇಮ್ ಅದೇ ಥರ ಬೇಕು ನನಗೆ ಇವತ್ತು ಅಂತ. ಅವ್ರಿಗೂ ಹಾಲಿಡೇ ಇತ್ತು ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ. ಮೇ ಬಿ ಅವರ ಆಫೀಸಲ್ಲಿ ನನ್ನ ವೀಡಿಯೋಸ್ಗಳನ್ನು ನೋಡಬಹುದು, ಅದಕ್ಕೇ ರಜಾ ಕೊಟ್ಟಿದ್ದಾರೆ ಅಂತ ನನಗನ್ಸುತ್ತೆ. ಯಾಕೆ ಅಂದರೆ ನಾನು ಮೊನ್ನೆ ವೀಡಿಯೋ ಹಾಕಿದ್ದೆ ನೋಡಿ, ಹಬ್ಬದಲ್ಲೂ ರಜಾ ಕೊಟ್ಟಿಲ್ಲ ಹಂಗೆಲ್ಲ. ಮೇ ಬಿ ಅವರ ಕೊಲೀಗ್ಸು ಅಥವಾ ಸಾರ್ ಎಲ್ಲ ನೋಡ್ಬೋದೇನೋ, ಅದಕ್ಕೆ ಅವ್ರು ಹೇಳಿದ್ರಂತೆ, ಇಲ್ಲಪ್ಪ ಕನ್ನಡ ರಾಜ್ಯೋತ್ಸವ ಅಲ್ವಾ, ನಾನು ಕೆಲಸ ಮಾಡಿಸಲ್ಲ, ನಿನಗೆ ರಜಾ ಕೊಟ್ಟಿದ್ದೀನಿ ಅಂತ. ಗೊತ್ತಿಲ್ಲ ಕಣೆ ಅಂತ ಹೇಳ್ತಾಯಿದ್ರು. ಮೇ ಬಿ ಇದನ್ನು ಒಂದು ರೀಸನ್ ಆಗಿರಬಹುದು, ನಂಗೆ ಗೊತ್ತಿಲ್ಲ. ಬಟ್ ಅವರೆಲ್ಲ ಕಮೆಂಟ್ಗಳು ಮಾಡ್ತಾ ಇರ್ತಾರೆ, ಖುಷಿ ಪಡ್ತಾರೆ.
ತುಂಬ ಚೆನ್ನಾಗಿ ಮಾಡ್ತಾರೆ ಕೃಷ್ಣ ನಿಮ್ಮ ಮಿಸ್ಸಸ್ಸು, ಇನ್ನೂ ಚೆನ್ನಾಗಿ ಮಾಡೋಕ್ಕೆ ಹೇಳು, ನಾವೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತ. ಸೀರಿಯಸ್ಲಿ ಹೇಳ್ತೀನಲ್ವ, ನನಗೆ ಇವಾಗ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದಾರೋ ಸೊ ಎಲ್ಲರೂ ನನ್ನನ್ನು ಇಷ್ಟಪಟ್ಟು ನಾನು ಮಾತಾಡುವಂಥ ಮಾತುಗಳು ಅವ್ರಿಗೆ ಇಷ್ಟ ಆಗಿಯೇ ಸಬ್ಸ್ಕ್ರೈಬ್ ಆಗಿದ್ದಾರೆ. ಅದು ಒಂಥರ ಡಬಲ್ ಖುಷಿ ಅಂತ ಹೇಳಬಹುದು. ಆ್ಯಂಡ್ ಇಲ್ಲಿ ಪಲಾವ್ ರೆಸಿಪಿ ಕಂಪ್ಲೀಟ್ ಹಾಕಿಲ್ಲ ನಾನು, ಆಲ್ರೆಡಿ ತುಂಬ ಸತಿ ಹಾಕಿದ್ದೀನಿ. ಸೊ ಹಾಗಾಗಿ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಆಮೇಲೆ ಕೇರಳದಿಂದ ಒಬ್ಬರು ಸಬ್ಸ್ಕ್ರೈಬರು ಅವರು ಬಟ್ಟೆಗಳನ್ನು ಗಂಟು ಹಾಕೋ ವಿಡಿಯೋ ಹಾಕಿ ಹಾಕಿ ಅಂತ ಮೇ ಬಿ ಅವ್ರಿಗೆ ಗೊತ್ತಿಲ್ಲದೆ ಇರಬಹುದು. ಸೊ ಅದಕ್ಕೇ ಪಾಪ ಅವರು ಅಷ್ಟು ಸತಿ, ಒಂದು ಸತಿ ಎರಡು ಸತಿ ಆದರೆ ಪರವಾಗಿಲ್ಲ, ಬಟ್ ಅವರು ಪದೇ ಪದೇ ಅದನ್ನು ರಿಮೆಂಬರ್ ಮಾಡಿ ಯಾವಾಗ ಹಾಕ್ತೀರಾ ಯಾವಾಗ ಹಾಕ್ತೀರಾ ಅಂತ ತುಂಬ ರಿಕ್ವೆಸ್ಟ್ ಮಾಡಿದರು. ಸೊ ಅದಕ್ಕೇ ಯಾರಿಗೆಲ್ಲ ಗೊತ್ತು ಸ್ಕಿಪ್ ಮಾಡಿ, ಬಟ್ ಪಾಪ ಅವರು ರಿಕ್ವೆಸ್ಟ್ ಮಾಡಿ ಕೇಳಿದ್ದಾರೆ ಅಲ್ವಾ, ಸೊ ಅದಕ್ಕೆ ಅಂತ ಹೇಳಿ ಆ ಒಂದು ವಿಡಿಯೋನು ಸಹ ಈ ವಿಡಿಯೋದಲ್ಲೇ ಆ್ಯಡ್ ಮಾಡ್ತೀನಿ. ಸೊ ಡೆಫಿನೆಟ್ಲಿ ಕೇರಳದಿಂದ ನಮ್ಮ ಸಬ್ಸ್ಕ್ರೈಬರ್ಸು ಖುಷಿಯಾಗತ್ತೆ ಗುರು, ಅಲ್ಲಿಂದ ಎಲ್ಲ ನೋಡ್ತಾರಲ್ವಾ. ಸೊ ಅವ್ರು ಕೇಳೋದೆಚ್ಚ, ನಾವು ವಿಡಿಯೋ ಮಾಡೋದೆಚ್ಚ ಅಲ್ವಾ ಗೈಸ್. ಸೊ ಅದನ್ನು ಕೊನೆಯಲ್ಲಿ ಆ್ಯಡ್ ಮಾಡ್ತೀನಿ, ನೋಡ್ಕೊಳ್ಳಿ. ಆ್ಯಂಡ್ ನೋಡಿ ಇಲ್ಲಿ ಬಿಸಿ ಬಿಸಿ ಪಲಾವು ಎಷ್ಟು ಚೆನ್ನಾಗಿ ನಿಮಗೆ ಕಾಣ್ತಾ ಇದೆಯಾ? ಮಸಾಲೆ ಎಲ್ಲ ಮೇಲ್ಗಡೆ ಆ ಥರ ಎಲ್ಲ ಏನೂ ಇಲ್ಲ. ಆ ಥರ ಬರಬಾರ್ದು ಅಂತಂದರೆ ಮಸಾಲೆ ಎಲ್ಲ ಹಾಕಿ ನಾವು ರೈಸ್ ಎಲ್ಲ ಹಾಕ್ತೀವಲ್ಲ, ಆಗ ಒಂದು ಸ್ವಲ್ಪ ಹೊತ್ತು ಕುದಿ ಬರಬೇಕು. ನಾನು ತೋರಿಸಿದ್ನಲ್ವಾ, ಆ ಥರ ಕುದಿ ಬಂದು ನೀವು ಲಿಡ್ಡನ್ನು ಕ್ಲೋಸ್ ಮಾಡ್ತೀರಾ ಅಂತ ಅಂದಾಗ ಈ ರೀತಿ ಮಸಾಲೆ ಎಲ್ಲ ಮೇಲ್ಗಡೆ ತೇಲೋದು ಆ ಥರ ಎಲ್ಲ ಇಲ್ಲ, ನೀಟಾಗಿ ಎಲ್ಲವೂ ಮಿಕ್ಸ್ ಆಗಿ ಪಲಾವು 100% ನಾವು ಹೇಗೆ ಓಪನ್ ಲಿಡ್ಡಲ್ಲಿ ಮಾಡಿದ್ರೆ ಹೇಗೆ ಬರುತ್ತೋ ಅದಕ್ಕಿಂತ ಚೆನ್ನಾಗಿ ಬರುತ್ತೆ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವಾ, ಇಲ್ಲಿ ಯಾವುದೇ ರೀತಿ ಮ್ಯಾಜಿಕ್ ಇಲ್ಲ. ಡೈರೆಕ್ಟ್ ನಿಮ್ಮ ಮುಂದೆನೇ ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡಿ ಎಲ್ಲವನ್ನ ನೀಟಾಗಿ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಸೊ ಎಷ್ಟು ಚೆನ್ನಾಗಿ ಬಂದಿದೆ. ಪಲಾವ್ ಲವರ್ಸ್ ಯಾರೆಲ್ಲ ಇದ್ರೋ ಡೆಫಿನೆಟ್ಲಿ ಈ ವಿಡಿಯೋಗೆ ನೋಡ್ತಾ ಇದ್ದೀರಾ ಅಂದರೆ ಸ್ಟಾಪ್ ಮಾಡಿ ವಿಡಿಯೋಗೆ ಲೈಕ್ ಮಾಡಿ. ಆಮೇಲೆ ಯಾರಿಗೆಲ್ಲ ಫೇವ್ರೇಟ್ ಫುಡ್ ಪಲಾವ್ ಅನ್ನೋದನ್ನು ಕಮೆಂಟ್ ಮಾಡಿ. ಆಮೇಲೆ ಯಾರೇ ಆಗಲಿ ಗುರು, ಅವರವರ ಫುಡ್ಡು ಅವ್ರವ್ರಿಗೆ ಹೆಚ್ಚು. ಸೊ ಕಂಪ್ಯಾರಿಸನ್ ಮಾಡೋಕ್ಕೆ ಹೋಗಬೇಡಿ, ಓಕೆ. ಅನ್ನ ರೈಸ್, ಅನ್ನ ರಸಂ ಸಹ ಬೆಳಗ್ಗೆ ಹೊತ್ತು ಟಿಫನ್ಗೆ ತೊಗೊಳ್ಳೋರು ಇದ್ದಾರೆ, ಆಮೇಲೆ ಬೋಂಡ ತಿನ್ನೋರು ಇದ್ದಾರೆ, ಬೆಳಗ್ಗೆ ಹೊತ್ತು ಸಮೋಸ ತಿಂದು ಜೀವನ ಮಾಡೋರು ತುಂಬ ಜನ ಇದ್ದಾರೆ. ಸೊ ಆ ಥರ ಎಲ್ಲ ಕಂಪೇರ್ ಮಾಡೋದು ತಪ್ಪು, ಓಕೆನಾ. ಸೊ ಫುಡ್ಡು ಅಷ್ಟೇ ಗೈಸ್, ನಾವು ಕುಕ್ಕರಿಂದ ಆಗಲಿ ಎಲ್ಲಿಂದನೇ ಆಗಲಿ ಸೈಡಿಂದ, ಒಂದು ಸೈಡಿಂದನೇ ಯಾವತ್ತೇ ಆಗಲಿ ನಾವು ಊಟವನ್ನು ತಗೋಬೇಕು. ಎಲ್ಲವನ್ನ ಮಿಕ್ಸ್ ಮಾಡಿ ಅಲ್ಲಿ ತೊಗೊಳ್ಳೋದು ಇಲ್ಲಿ ತೊಗೊಳ್ಳೋದು ಆ ಥರ ತಪ್ಪು ಮಾಡೋಕ್ಕೆ ಹೋಗಬೇಡಿ, ಓಕೆನಾ. ಸೊ ಈಗ ಬಟ್ಟೆಗಳನ್ನು ಹೇಗೆ ಟೈ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತೀನಿ ನೋಡಿ. ಸೊ ಪಾಪ ಅಂದರೆ ಇವಾಗ ಯಾರೋ ಒಬ್ಬರಿಗೆ ಯಾವುದೋ ಒಂದು ಕೆಲಸ ಬಂದಿರಲ್ಲ, ಇವಾಗ ನಮಗದು ಈಸಿ ಅಂತ ಅನಿಸುತ್ತೆ, ಬಟ್ ಕೆಲವೊಬ್ಬರಿಗೆ ಅದು ಸ್ವಲ್ಪ ಕಷ್ಟ ಅಂತಲೂ ಅನಿಸಿರಬಹುದು. ಸೊ ಅಂಥವರಲ್ಲಿ ಒಬ್ರು ಯಾರೋ ನನಗೆ ಪಾಪ ಪದೇ ಪದೇ ಕಮೆಂಟ್ ಮಾಡ್ತಾ ಇದ್ದಾರೆ ಗೈಸ್. ಸೊ ಅವರಿಗೋಸ್ಕರ ಅಂತ ಪಾಪ ಮಾಡ್ತಾಯಿದ್ದೀನಿ. ಇವಾಗಂತಲ್ಲ, ಆಲ್ಮೋಸ್ಟ್ ಒಂದು 2 ಮಂತ್ಸಿಂದ ಏನೋ ಕೇಳ್ತಾ ಇದ್ದಾರೆ. ಸೊ ನೋಡಿ, ಸ್ಯಾರಿ ಈ ಥರ ಬರುತ್ತೆ, ನಾನು ತೋರಿಸ್ತೀನಿ ನೀಟಾಗಿ. ಸ್ಯಾರಿ ಎರಡು ತುದಿಯನ್ನು ನಾವು ಈ ಥರ ಜೋಡಿಸ್ಕೋಬೇಕು. ಆಮೇಲೆ ಬರೋರು ಇದಕ್ಕೆ ಬಂದು ಕಮೆಂಟ್ ಮಾಡಬೇಡಿ ಗೈಸ್, ಯಾರಿಗೋ ಬರ್ದೇ ಇರೋರಿಗೆ ಹೆಲ್ಪ್ ಸಹಾಯ ಮಾಡ್ತಾ ಇದ್ದೀನಿ ಅಷ್ಟೇನೆ.
ಈ ರೀತಿ 4 ಅಂದರೆ ಇವಾಗ 2 ಆಗಿದ್ದಿದ್ದು. ಆ್ಯಂಡ್ ಅಗೇನ್ ಈ ತುದಿನ ನಾವು ಫಸ್ಟಲ್ಲಿ ಏನು ಜೋಡಿಸ್ಕೊಂಡಿದ್ವಲ್ಲ ಇಲ್ಲಿ 4 ಫೋಲ್ಡಿಂಗ್ ಬರಬೇಕು. ಓಕೆ, ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಸ್ಟಾಪ್ ಮಾಡಿ ನೋಡ್ಕೊಳ್ಳಿ. ಸ್ಯಾರಿ ಸೇಮ್ ಹೆಂಗೆ ನಾವು ಮಡ್ಚ್ತೀವೋ ಅದೇ ಥರ ಹಿಂಗೆ ಕೆಳಗಡೆ ಹಾಕ್ಕೊಬಿಡಿ. ಓಕೆನಾ? ಹಿಂಗೆ ಹಾಕ್ಕೊಂಡು ಆ್ಯಕ್ಚುಲಿ ನಾನಿದು ಒಗ್ದಿರೋದು ಬಟ್ಟೆಗಳನ್ನು ಹಾಕ್ತಾಯಿದ್ದೀನಿ ಈ ಥರ ಒಂದೆರಡು ಎಕ್ಸಾಂಪಲ್ಗೆ ಹಿಂಗೆ. ಓಕೆನಾ? ಹಿಂಗೆ ಹಾಕಿದ ಮೇಲೆ ನೀಟಾಗಿ ಇವಾಗ ಇದನ್ನು ಟೈ ಮಾಡಬೇಕು. ಸೊ ಹೆಂಗೆ ಮಾಡಬೇಕು ಅದನ್ನು ತೋರಿಸ್ತೀನಿ ನೋಡಿ. ಈ ತುದಿನ ಹಿಂಗೆ ಇಟ್ಕೋಬೇಕು, ಈ ತುದಿನ ಜಸ್ಟ್ not ಹಾಕ್ತೀವಲ್ಲ ಈ ಥರ, ಈ ಥರ. ಓಕೆನಾ? ಇನ್ನೊಂದನ್ನು ನಾನು ಹತ್ರದಿಂದ ಹಾಕಿ ತೋರಿಸ್ತೀನಿ. ಸೊ ಇನ್ನೊಂದು ನಾಟನ ನಾನು ಸ್ವಲ್ಪ ಹತ್ರದಿಂದ ಹಾಕಿ ತೋರಿಸ್ತೀನಿ, ಮೇ ಬಿ ಗೊತ್ತಾಗಲಿಲ್ಲ ಅಂತಂದರೆ. ಸೊ ನೋಡಿ ಒಳಗಡೆ ಇಷ್ಟೇ. ಸೊ ಇದನ್ನು ನೀವು ಬೆನ್ನಿಗಾದರೂ ಹಾಕ್ಕೊಂಡು ಹೋಗ್ಬೋದು, ಹಾಗೆ ತಲೆ ಮೇಲೂ ಸಹ ನೀವು ಈ ಥರ ತಲೆ ಮೇಲೆ ಇಟ್ಕೊಳ್ಬೋದು, ಇದನ್ನು ಕೈ ಹಿಂಗೆ ಒಳಗಡೆ ಹಾಕ್ಕೋಬೋದು. ಈ ವಿಡಿಯೋ ಮಾಡೋಕ್ಕೆ ಪಾಪ ಅವ್ರು ಅದು ಎಷ್ಟು ಸತಿ ರಿಕ್ವೆಸ್ಟ್ ಮಾಡಿದ್ರು ಗೊತ್ತಾ ಗೈಸ್. ಪಾಪ ರಿಯಲಿ ಒಂದು 2 ಮಂತ್ಸೇ ಆಗೋಯ್ತು. ಆಮೇಲೆ ಬರೋರು ಇದಕ್ಕೆ ಕಮೆಂಟ್ ಮಾಡಬೇಡಿ, ಎಲ್ರಿಗೂ ಎಲ್ಲ ಕೆಲಸಗಳು ಬರಬೇಕು ಅಂತ ಎಲ್ಲೂ ರೂಲ್ಸ್ ಇಲ್ಲ ಅಲ್ವಾ? ಗೊತ್ತಿಲ್ಲದೆ ಇರೋರಿಗೆ ತಿಳಿಸ್ಕೊಡೋಣ. ಸೊ ಮೇ ಬಿ ಈ ವಿಡಿಯೋ ಅವ್ರಿಗೆ ಡೆಫಿನೆಟ್ಲಿ ಹೆಲ್ಪ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಕೇರಳ ಸಿಸ್ಟರ್ ನೀವು ಕಮೆಂಟ್ ಮಾಡಿ. Thank you.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನನ್ನ ಹೆಸರು ಪ್ರಣಯ. ನಾನು ಒಂದು ಕನ್ನಡ ಕವನವನ್ನು ಹೇಳುತ್ತೇನೆ. ಕರ್ನಾಟಕ ನಮ್ಮ ಮನೆ, ಕರ್ನಾಟಕ ನಮ್ಮ ಮನೆ, ಕನ್ನಡವೇ ನಮ್ಮದನು, ಕನ್ನಡವೇ ನಮ್ಮದನು. ಗರ್ವದಿಂದ ಹೇಳೋಣ, ಗರ್ವದಿಂದ ಹೇಳೋಣ, ಜೈ ಕರ್ನಾಟಕವನ್ನು, ಜೈ ಕರ್ನಾಟಕವನ್ನು. ಧನ್ಯವಾದಗಳು.